ಹಲೋ ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಅಂದರೆ ಸಂಡೇ ದಿನ ಹೋಗಿದ್ವಿ ಔಟಿಂಗು ಮಕ್ಕಳ ಜೊತೆ ಟೆಂಪಲ್ಗೆ ಅಂತ ಹೇಳಿ. ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ಇದು ಗುಡ್ಡದ ಒಳಗಡೆನೆ ಶಿವಲಿಂಗ ಉದ್ಭವವಾಗಿದ್ದು ಅಂತ ಹೇಳ್ತಾರೆ. ನೋಡಿ, ನಿಮಗೆ ಇಷ್ಟ ಆಗಿದ್ರೆ please like, share and comment ಮಾಡಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಪಕ್ಷಿಗಳು ಅಂತ, ಪಾರಿವಾಳಗಳಿವು. ಆ ಟೆಂಪಲಲ್ಲಿ ಪಾರಿವಾಳಗಳನ್ನ ಸಾಕಿದ್ದಾರೆ. ಇಲ್ಲಿ ನೀರು, ಫಿಲ್ಟರ್ ನೀರಿದೆ ಕುಡಿಯೋಕ್ಕೆ ಅಂತ ಹೇಳಿ. ಈ ಕೆರೆನ ಮಾವಿನ ಕೆರೆ ಅಂತ ಕರೀತಾರೆ. ರಾಯಚೂರಲ್ಲಿರೋದು ಇದು ಮಾವಿನ ಕೆರೆ ಅಂತ. ಈ ಕಡೆ ಕಾಲು ತೊಳ್ಕೊಳ್ಳೋಕೆ ಎಲ್ಲ ಇದೆ ನೀರು. ದೇವಸ್ಥಾನಕ್ಕೆ ಬಂದ ತಕ್ಷಣ ಎಲ್ಲರೂ ಕಾಲು ತೊಳ್ಕೊಂಡು ಮುಖ ತೊಳ್ಕೊಂಡು ಹೋಗ್ತಾರೆ ಅಲ್ವಾ, ನೀರಿದೆ. ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕಂತೂ ತುಂಬ ಚೆನ್ನಾಗಿದೆ ಪ್ಲೇಸು. ಫೋಟೋ ಶೂಟ್ ಮಾಡೋಕ್ಕೂ ಚೆನ್ನಾಗಿದೆ ಅಂತ ನನ್ಗನ್ನಿಸ್ತು. ಅರಳಿ ಮರಕ್ಕೆ ದಾರ ಹೇಗೆ ಸುತ್ತಿದ್ದಾರೆ ಅಂತ ನೋಡಿ, ಎಷ್ಟು ಸುತ್ತಿದ್ದಾರೆ ದಾರನ. ಬೇವಿನ ಮರಕ್ಕೂ ದಾರ ಸುತ್ತಿದ್ದಾರೆ ಇಲ್ಲಿ. ಚೆನ್ನಾಗಿದೆ ಪ್ಲೇಸು, ನೋಡಿ ನೀವು ಕೂಡ ಹೋಗಿ ಬನ್ನಿ ಒನ್ ಟೈಮು.
ನೋಡಿ, ಇದು ಗುಡ್ಡದೊಳಗಡೆನೆ ಶಿವಲಿಂಗ ಉದ್ಭವವಾಗಿದ್ದು. ಹೇಗಿದೆ ಶಿವಲಿಂಗ ಅಂತ ನೋಡಿ. ನೋಡಿ ಗುಡ್ಡ ಹೇಗಿದೆ ಒಳಗಡೆ ಅಂತ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ದೇವಿ ಮೂರ್ತಿ ಇದು, ದೇವಿ ಗುಡಿ ಅಂತ ಕರೀತಾರೆ. ಅದೇ ಟೆಂಪಲಲ್ಲೇ ಇರೋದಿದು. ಇದು ಕೂಡ ಚೆನ್ನಾಗಿದೆ. ಅದೇ ಟೆಂಪಲಲ್ಲೇ ಒಂದು 8 ಇರ್ಬೋದೇನೋ ದೇವರುಗಳು. ತುಂಬ ಚೆನ್ನಾಗಿದೆ ದೇವಾಲಯ. ಅಷ್ಟು ದೊಡ್ಡದಿದೆ ಬಸವಣ್ಣ, ತುಂಬ ಚೆನ್ನಾಗಿದೆ. ಇದು ನೋಡಿ, ಇಲ್ಲಿ ಸುತ್ತಲೂ ನಾಗಪ್ಪಗಳಿದ್ದಾವೆ, ನಾಗಪ್ಪನ ಮೂರ್ತಿಗಳು. ನಡಬರ್ಕೆ ದೇವಿದು ಮೂರ್ತಿ ಇದೆ. ಇಲ್ಲಿ ನೋಡಿ, ಸಂದಿನೊಳಗಡೆ ಅಂದರೆ ಗುಡ್ಡದ ಒಳಗಡೆ ನಾಗಪ್ಪನ ಮೂರ್ತಿಗಳಿದ್ದಾವೆ, ತುಂಬ ಇದ್ದಾವೆ. ಇಲ್ಲಿ ಆಂಜನೇಯನ ಗುಡಿ ಕೂಡ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ.
ಇಲ್ಲಿ ಎಲ್ಲ ಮರಗಳ ಸುತ್ತ ಕೂಡ ನಾಗಪ್ಪನ ಮೂರ್ತಿಗಳಿದಾವೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದ್ದಾವೆ ನಾಗಪ್ಪನ ಮೂರ್ತಿಗಳು ಅಂತ. ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾನೆ ಕೃಷ್ಣ ಅಂತ. ಮೇಲ್ಗಡೆ ಗುಡ್ಡದ ಮೇಲ್ಗಡೆ ಹೋದ್ರೆ ಅಲ್ಲಿ ನಾಗಪ್ಪನ ಮೂರ್ತಿಗಳು ತುಂಬ ಇದ್ದಾವೆ. ತೋರಿಸ್ತೀನಿ ನೋಡಿ ಅದು ಹೇಗಿದ್ದಾವೆ ಅಂತ. ಇಲ್ಲಿ ಒಂದು ಎಕ್ಕದ ಗಿಡ ಇದೆ. ಎಕ್ಕೆ ಹೂವಿನ ಗಿಡಕ್ಕೆ ಕೂಡ ಯೆಲ್ಲೋ ಕಲರ್ ದಾರ ಸುತ್ತಿದ್ದಾರೆ, ಪೂಜೆ ಮಾಡಿದ್ದಾರೆ ಅದಕ್ಕೂ ಕೂಡ. ನೋಡ್ತಾ ಇರ್ಬೋದು ನೀವು ಗುಡ್ಡ ಎಷ್ಟು ಚೆನ್ನಾಗಿದೆ, ದೊಡ್ಡದಿದೆ ಅಂತ. ಸುತ್ತಮುತ್ತಲು ಕೂಡ ಗ್ರೀನರಿ ಆಗಿತ್ತು, ಚೆನ್ನಾಗಿತ್ತು ಪ್ಲೇಸು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದರು. ಆಟ ಆಡೋಕ್ಕಂತೇಳಿ ತುಂಬ ಚೆನ್ನಾಗಿದೆ ಮಕ್ಕಳಿಗೆ. ನೋಡ್ತಾ ಇರ್ಬೋದು ನೀವು ನಾಗಪ್ಪನ ಮೂರ್ತಿಗಳು ಹೇಗಿದ್ದಾವೆ ಅಂತ. ಇಲ್ಲಿ ಏನಪ್ಪ ಇಷ್ಟ ಆಗಿದ್ದು ನನಗೆ ಅಂದರೆ ಮುಂದೆ ಹೇಳ್ತೀನಿ ನೋಡಿ. ಎಷ್ಟು ನಾಗಪ್ಪಗಳ ಮೂರ್ತಿ ಇದ್ದಾವೆ, ಎರಡು ಕಣ್ಣು ಸಾಲದು ನೋಡೋಕ್ಕೆ. ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು ಈ ಮೂರ್ತಿಗಳು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎರಡು ಎಡೆ ನಾಗಪ್ಪನ ಮೂರ್ತಿ ಮಧ್ಯ ಶಿವಲಿಂಗ ಇದೆ. ಅದೇ ಥರ ಎಲ್ಲ ಮೂರ್ತಿಗಳ ನಡುವೆ ಶಿವಲಿಂಗ ಇದೆ. ಅದು ತುಂಬ ಇಷ್ಟ ಆಯಿತು ನನಗೆ ನೋಡಿ. ಇವಾಗ ಒಂದು ಎಡೆ ನಾಗಪ್ಪ ಇದ್ದರೆ, ಒಂದು ಎಡೆ ನಾಗಪ್ಪಂದು ಮೂರ್ತಿ ಇದ್ದರೆ ಅದ್ರ ನಡುವೆ ಒಂದು ಶಿವಲಿಂಗನ ಮೂರ್ತಿ ಇರುತ್ತೆ. ತುಂಬ ಚೆನ್ನಾಗಿತ್ತು ಆ ಮೂರ್ತಿ ನೋಡೋಕ್ಕೆ, ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಅಷ್ಟು ಮೂರ್ತಿಗಳು ನಾನೆಲ್ಲೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಇದೇ ಫಸ್ಟ್ ಟೈಮ್ ನಾನು ಈ ಟೆಂಪಲ್ಗೆ ವಿಸಿಟ್ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಈ ಮೂರ್ತಿಗಳು, ನನಗೆ ತುಂಬ ಇಷ್ಟ ಆಯಿತು ಆಯಿತಾ. ಇಲ್ಲಿ ಐದು ಎಡೆ
ಹಾವು ಇರುತ್ತಲ್ಲ, ಅದಕ್ಕೂ ಕೂಡ ಒಂದು ಶಿವಲಿಂಗ ಮೂರ್ತಿನ ಇಟ್ಟಿದ್ದಾರೆ, ಕೆತ್ತನೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಎರಡರ ಮಧ್ಯೆ ಒಂದು ಶಿವಲಿಂಗ ನೋಡಿ, ಎರಡರ ಮಧ್ಯೆ ಮತ್ತೆ ಇಲ್ಲಿ ಒಂದು ಶಿವಲಿಂಗ. ಈ ಥರ ಚೆನ್ನಾಗಿದ್ವು. ಒಂದೊಂದು ಒಂದೊಂದು ಥರ. ನಾಗಪ್ಪನ ಮೂರ್ತಿಗಳು ಒಂದೊಂದು ಒಂದೊಂದು ಥರ ಇದ್ವು. ಒಂದೊಂದು ನಾಗಪ್ಪನ ಮೂರ್ತಿಗೂ ಒಂದೊಂದು ಶಿವಲಿಂಗ ಕೆತ್ತನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ ನೋಡೋಕ್ಕಂತೂ. ಅಲ್ಲಿ ಅಳಿಲು ಹೋಗ್ತಾ ಇತ್ತು, ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ ಓಡಾಡ್ತಾ ಇತ್ತು ಅದು. ಸೊ ಹಂಗಾಗಿ ಒಂದು ಸಣ್ಣ ಕ್ಲಿಪ್ಪಿಂಗ್ ತೆಕ್ಕೊಂಡಿದ್ದೀನಿ.